ಧರ್ಮ ಜಾಗೃತಿಗೋಸ್ಕರ. ಧರ್ಮ ಉಳಿದ್ರೆ ನಾವು ಉಳಿತೀವಿ. ದಯವೇ ಧರ್ಮದ ಮೂಲವಯ್ಯ. ನಮಗೆ ಯಾವ ಮೂಲ? ಧರ್ಮವೇ ನಮಗೆ ಮೂಲ. ಬದುಕಿನಾಗ ಎಷ್ಟೋ ಮಂದಿಗೆ ಸಾಲ ಇರಬಹುದು, ಸೂಲ ಇರಬಹುದು. ಈ ಸಾಲ ಸೂಲ ಹೋಗ್ಬೇಕಾದ್ರೆ ಒಂದು ಸಂದರ್ಭ ಬರ್ತದ, ಅದು ಧರ್ಮದ ಕಾಲ. ಮನುಷ್ಯರಿಗೆ ಕಾಲ ಕಟ್ಟಬೇಕು. ಜೀವನ ನಾವು ಹಾಡ್ತೀವಂದ್ರ ಸೂತ್ರ, ಎಂತ ಸೂತ್ರ ಅಂದ್ರ ಬಸವಣ್ಣವ್ರು ಕೊಟ್ಟಿದ್ದು ಏಳು ಸೂತ್ರ. ಕಳಬೇಡ, ಕೊಲಬೇಡ. ಇದು ಯಾರಿಗೆ ಬೇಡ್ರಿ? ಇದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಹೇಳೋದು ಹಾಡೋದು ಸುಲಭ, ಆದರೆ ಆಚರಣೆ ತರೋದು ತುಂಬಾ ತುಂಬಾ ಕಷ್ಟ. ಅದು ಯೋಗಿಗಳಿಗೆ ಮಾತ್ರ ಇದು ಸಾಧನೆ. ನಾವು ಪ್ರಯತ್ನವಾದಿಗಳಾಗಬೇಕು, ಪ್ರಯತ್ನಶೀಲರಾಗಬೇಕು, ಚಿಂತನಾಶೀಲರಾಗಬೇಕು. ಇವತ್ತಿಷ್ಟು ಭಾಲ್ಕಿ ಪಟ್ಟಣದಲ್ಲಿ ಇಷ್ಟು ಮಳೆ ಇದೆ, ಇಷ್ಟು ಜನ ಇದೆ, ಆದ್ರೆ ಕೇಳುವಂತ ಮನಸ್ಸಿರಬೇಕು, ಪ್ರವಚನಕ ದಿವಸ ಬಂದಿರಬೇಕು, ಕೇಳೋರು ಭಕ್ತರು ಮುಂದಿರಬೇಕು, ಕೇಳುವಾಗ ಮನಸ್ಸು ಚಂದಿರಬೇಕು, ನಿಮ್ಮ ಚಪ್ಪಾಳೆ ಸ್ವಲ್ಪ ತಟ್ಟಿರಬೇಕು. ಚಪ್ಪಾಳೆ ತಟ್ಟಿದ್ರೆ ಏನಾಗ್ತದೆ ಗೊತ್ತದ? ಮನುಷ್ಯನಾಗ ಜಾಗೃತ ಆಗುತ್ತ, ಆಮೇಲೆ ಆಕ್ಟಿವ್ ಆಗ್ತದ. ಮನುಷ್ಯನಿಗೆ ನೆಗೆಟಿವ್ ಮುಖ್ಯ ಅಲ್ಲ. ಇವತ್ತ ಜೀವನದಾಗ ಆಚಾರ ವಿಚಾರ ಸಮಾಚಾರಗಳು ಕೇಳ್ತಾ ಇರಬೇಕು. ದೇಶದ ಸಮಾಚಾರಗಳನ್ನು ಕೇಳ್ತಾವೆ, ಅನೇಕ ವಿಚಾರಗಳನ್ನು ಕೇಳ್ತವೆ. ಇದು ವಚನ ದರ್ಶನದ ಸದ್ವಿಚಾರ, ಸದ್ವಿನಯದ ಗೋಷ್ಠಿ. ಸುಮ್ಮನೆ ಚಿರಷ್ಟಿಗಲ್ಲ, ಇದು ಶಿವಾನುಭವದ ಶ್ರವಣ ಮಾಸದ ಚಿಂತನ ಮಂತ್ರದ ವಚನ ದರ್ಶನದ ಇವತ್ತ ಚಿಜ್ಯೋತಿ ಬೆಳಗ್ತಾ ಇದೆ.
ಸರ್ ಬರ್ರಿ. ಸರ್ ಕರ್ಕೊಂಡು ಬರ್ರಿ. ಆಶ್ರಮ ಆಶ್ರಮ ಅದ ಆಶ್ರಮ.
ಆ ಬೆಳಗಲಿಕ್ಕೆ ಇವತ್ತು ನೂರ ಎಂಟು ವಸಂತಗಳನ್ನು ದಾಟಿದ ಮಹಾಯೋಗಿಗಳು, ಮಹಾಸಂತರು, ಕಲ್ಯಾಣ ನಾಡಿನ ನಡೆದಾಡುವ ದೇವರು, ಮಾತ್ರ ಹೃದಯಗಳು ಇವತ್ತು ಅವರ ಆಶೀರ್ವಾದ ನಮ್ಮ ಕಂಗೊಳಿಸ್ತಾ ಇದೆ.
ಹಾಂ ಹಾಂ, ಮುಂದದ ಬರ್ರಿ.
ಅವರೇ ನಮ್ಮ ನಿಮ್ಮ ದೇವರು, ಚನ್ನಬಸವ ಪಟ್ಟ ದೇವರು. ಜೋರಾದ ಚಪ್ಪಾಳೆ ತರಬೇಕು. ಕಣ್ಣಿಗೆ ಕಾಣದ ದೇವರು ಇವತ್ತ ಹೆತ್ತ ತಂದೆ ತಾಯಿ ತಾಯಿ ತಂದೆ ಮೊದಲು ಗುರು ಆಗ್ತಾರೆ. ನಮಗೆ ಧರ್ಮಗುರು ವಿಶ್ವಗುರು ಬಸವಣ್ಣನವರು. ನಡೆ ಕಲಿಸಿದಾತ ಬಸವಣ್ಣ, ನುಡಿ ಕಲಿಸಿದಾತ ಬಸವಣ್ಣ. ನಡೆ ನುಡಿ ಕಲಿಸುತ್ತಾ ಕಲಿಯುವಾಗ ಎಂತ ತಂದೆ ತಾಯಿಗಳ ನೆನಪು ನಮಗಿರಬೇಕು. ಯಾವ ಮನುಷ್ಯ ತಂದೆ ತಾಯಿ ಪ್ರೀತಿಯಿಂದ ಚಂದ ನೋಡಿಕೊಂಡು ತಂದೆ ತಾಯಿ ಮಾರ್ಗದರ್ಶನ ನಡೀತಾನ, ಅವನ ಜೀವನ ಸ್ವರ್ಗ, ಅವನ ಜೀವನ ಸ್ವರ್ಗ. ಯಾರು ತಂದೆ ತಾಯಿಗೆ ಜೋಪಾನ ಸೋಪಾನ ಮಾಡಲ್ಲ, ಆ ಬದುಕು ನರಕ. ನಾನು ಹಾಡುವಾಗ ಹೇಳಿದೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಚಾರ ವಿಚಾರ ಸದ್ವಿಚಾರಕ್ಕೆ ಸದ್ಗುರುಗಳಿಗೆ ವೇದಿಕೆ ಬರ್ತಾರೆ. ನೀವೆಲ್ಲ ಮಂತ್ರ ಹೇಳಬೇಕು. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಹಾ, ಬಾನ್ರಿ.
ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹಾ, ಹೇಳ್ರಿ.
ಗುರುಗಳಿಗೆ ಶರಣು ಶರಣಾರ್ಥಿ ಮಾಡ್ಬೇಕು. ಶರಣು ಅನ್ಬೇಕು, ಬಾಯಿ ನುಡಿಬೇಕು, ನಾಲಿಗೆ ನುಡಿಬೇಕು. ಶರಣು. ಈಗ ಕಾರ್ಯಕ್ರಮವನ್ನು ಇನ್ನೊಂದು ಪ್ರಾರ್ಥನೆ ಮುಗಿತು, ವಚನ ಬರ್ತದೆ. ನಾಲ್ಕು ವಚನ ಹಾಡ್ತೇನೆ.
ವೇದಿಕೆ.